ಕಾಸರಗೋಡು 400 ಕೆವಿ ಮತ್ತು ಪಾಲಡ್ಕ ಕಡಂದಲೆ 400/220 ಕೆವಿ ವಿದ್ಯುತ್ ಪ್ರಸರಣ ಮಾರ್ಗ ಕಾಮಗಾರಿಯನ್ನು ವಿರೋಧಿಸಿ ಫೆ.20ರಂದು ಬೆಳಗ್ಗೆ 9:30ಕ್ಕೆ ನಗರದ ಬಲ್ಮಠದಿಂದ ಮಿನಿ ವಿಧಾನಸೌಧದವರೆಗೆ ಹಕ್ಕೊತ್ತಾಯ ಜಾಥಾ ಮತ್ತು ನಗರದ ನೆಹರು ಮೈದಾನದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ವಿದ್ಯುತ್ ಪ್ರಸರಣ ಮಾರ್ಗ ವಿರೋಧಿ ಹೋರಾಟ ಸಮಿತಿಗಳ ಒಕ್ಕೂಟ ತಿಳಿಸಿದೆ. ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ ಇದರ ನೇತೃತ್ವದ ಕ್ಯಾಥೋಲಿಕ್ ಸಭಾ ಉಡುಪಿ ಪ್ರದೇಶ ರಿಜಿಸ್ಟರ್ ಉಡುಪಿ, ರೈತ ಸಂಘ ಹಸಿರು ಸೇನೆ, ಭಾರತೀಯ ಕಿಸಾನ್ ಸಂಘ ರಿಜಿಸ್ಟರ್ ಕರ್ನಾಟಕ ಪ್ರದೇಶ, ಪರಿಸರ ಸಂಗಮ ಜೀವ ಸಂಕುಲ ಪರ ವೇದಿಕೆ, ಉಡುಪಿ ಜಿಲ್ಲಾ ಕೃಷಿಕರ ಸಂಘ ಹಾಗೂ ಸಮಾನ ಮನಸ್ಕ ರೈತಪರ ಸಂಘ ಸಂಸ್ಥೆಗಳು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಐಸಿವೈಎಂ ಮಂಗಳೂರು ಧರ್ಮ ಪ್ರಾಂತ ಮತ್ತು ಕಾಸರಗೋಡು ಜಿಲ್ಲೆ ಇವುಗಳ ಸಹಭಾಗಿತ್ವದಲ್ಲಿ ನಡೆಯುವ ಈ ಜಾಥಾ ಮತ್ತು ಪ್ರತಿಭಟನೆಯಲ್ಲಿ ಸುಮಾರು 15,000 ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಹೋರಾಟ ಸಮಿತಿಯ ಮುಖಂಡರಾದ ಫಾರ್ಮ್ಸ್ ರೋಲ್ಸಿ ಡಿಕೋಸ್ತಾ, ಚಂದ್ರಹಾಸ ಶೆಟ್ಟಿ ತಿಳಿಸಿದ್ದಾರೆ.
ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಇದರ ಮುಂದಾಳತ್ವದಲ್ಲಿ ಕಥೋಲಿಕ್ ಸಭಾ ಉಡುಪಿ ಪ್ರದೇಶ ರಿಜಿಸ್ಟರ್ಡ್ ಕಾಸರಗೋಡು 400 ಕೆವಿ ಮತ್ತು ಪಾಲಡ್ಕ ಕಡಂದಲೆ 220 400 ಕೆವಿ ವಿದ್ಯುತ್ ಪ್ರಸಾರಣ ಮಾರ್ಗ ವಿರೋಧಿ ಹೋರಾಟ ಸಮಿತಿಗಳ ಒಕ್ಕೂಟ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ, ರೈತ ಸಂಘ ಹಸಿರು ಸೇನೆ, ಭಾರತೀಯ ಕಿಸಾನ್ ಸಂಘ ರಿಜಿಸ್ಟರ್ಡ್ ಕರ್ನಾಟಕ ಪ್ರದೇಶ, ಪರಿಸರ ಸಂಗಮ ಜೀವ ಸಂಕುಲ ಪರ ವೇದಿಕೆ, ICYM Mangaluru diocese, Udupi ಜಿಲ್ಲಾ ಕೃಷಿಕರ ಸಂಘ ಹಾಗೂ ಸಮಾನ ಮನಸ್ಕ ರೈತಪರ ಸಂಘ ಸಂಸ್ಥೆಗಳು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆ ಬರುವ 20ನೇ ತಾರೀಕು ಜ್ಯೋತಿ ವೃತ್ತದ ಬಳಿಯಿಂದ ಜಾಥಾದೊಂದಿಗೆ ನಾವು ಹೊರಟು ಕ್ಲಾಕ್ ಟವರ್ ಬಳಿ ಇರುವ ಮಿನಿ ವಿಧಾನಸೌಧದ ಬಳಿ 440 220 ಮೆಗಾವ್ಯಾಟ್ನ ವಿದ್ಯುತ್ ಪ್ರಸರಣದಿಂದಾಗಿ ಆಗುವ ಅನಾಹುತಗಳು, ಹಲವಾರು ಚರ್ಚ್, ಮಸೀದಿ ಹಾಗೂ ದೇವಾಲಯಗಳಿಗೆ, ಪ್ರಾರ್ಥನಾ ಮಂದಿರಗಳಿಗೆ ಈ ಒಂದು ಪ್ರಸರಣ ವೈರ್ ಹೋಗುವುದರಿಂದಾಗಿ, ಕೇಬಲ್ ಹೋಗುವುದರಿಂದಾಗಿ ಆಗುವ ತೊಂದರೆಗಳ ಕುರಿತು ಪ್ರತಿಭಟನೆಯನ್ನು ನಡೆಸ್ತಾ ಬಂದಿವೆ.
ಉಡುಪಿ ಕಾಸರಗೋಡು 400 ಕಿಲೋವ್ಯಾಟ್ ಹೋರಾಟ ಸಮಿತಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಹಾಗೂ ಉಡುಪಿ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಒಬ್ಬ ಸಕ್ರಿಯ ಸದಸ್ಯ. ಬಂಧುಗಳು, ಈಗಾಗಲೇ ಈ ವಿಷಯದ ಮೇಲೆ ರಾಲ್ಫಿ ಅವರು ಹೇಳಿದ ರೀತಿಯಲ್ಲಿ ಅದಕ್ಕಿಂತ ಮೊದಲು ಇದು ಮೂರನೇ ಪತ್ರಿಕಾಗೋಷ್ಠಿ ನಮ್ಮ ಮಂಗಳೂರಲ್ಲಿ. ಈ ಯೋಜನೆ ಉಡುಪಿ ಕಾಸರಗೋಡಿದ್ದು ಮತ್ತು ಪಾಲಡ್ಕ ಕಡಂದಲೆ ಎರಡು ಯೋಜನೆಗಳು ಕೂಡ ಜನವಿರೋಧಿ ಮತ್ತು ಪ್ರಕೃತಿ ವಿರೋಧಿ ಎನ್ನುವಂಥದ್ದನ್ನು ಮತ್ತು ನಾವೆಲ್ಲರೂ ಬೆಳೆಸಿದ ಕೃಷಿ ಮತ್ತು ಕೃಷಿ ಭೂಮಿಯನ್ನು ನಾಶ ಮಾಡುವ ಕಾರಣಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೇವೆ.
ನಾವು ಇದನ್ನು ಸ್ಪಷ್ಟ ಮಾಡ್ತಾ ಇದ್ದೇವೆ. ಯೋಜನೆಯನ್ನು ನಾವು ಖಂಡಿತವಾಗಿ ವಿರೋಧ ಮಾಡ್ತಾ ಇಲ್ಲ. ಉಡುಪಿ ಕಾಸರಗೋಡು ಇರ್ಬೋದು, ಪಾಲಡ್ಕ ಕಡಂದಲೆ ವಿದ್ಯುತ್ ಯೋಜನೆ ಏನಿದೆ, ಯೋಜನೆಯ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಏನಿದ್ರೂ ಕೂಡ ಆ ಯೋಜನಾ ಮಾರ್ಗ ಕೃಷಿ ಭೂಮಿ ಮತ್ತು ಕೃಷಿ ಏನು ಆಲ್ರೆಡಿ ನಾವು ಒಂದು ಒಳ್ಳೆಯ ವೆಲ್ ಡೆವಲಪ್ಡ್ ಕೃಷಿ ವಲಯ ಏನಿದೆಯಾ, ಒಂದು ಹಸಿರು ಝೋನ್ ಎನ್ನುವಂಥದ್ದು ಏನಿದೆ, ಅದನ್ನು ಸಂಪೂರ್ಣ ನಾಶ ಮಾಡಿಕೊಂಡು ಇನ್ನೊಂದು ಅಭಿವೃದ್ಧಿ ಎನ್ನುವಂಥದ್ದನ್ನು ಮಾಡುವ ಯೋಜನೆಗೆ ನಮ್ಮ ಮಾರ್ಗ ನಮ್ಮ ಕೃಷಿ ಭೂಮಿಯ ಮೇಲೆ ಹೋಗಬಾರ್ದು. ಮುಖ್ಯವಾಗಿ ಉಡುಪಿಯಿಂದ ಕಾಸರಗೋಡುವರೆಗೆ 115 ಕಿಲೋಮೀಟರ್ ಉದ್ದದ ಈಗ ಪ್ರಸ್ತಾವಿತ ಮಾರ್ಗ 115 ಕಿಲೋಮೀಟರ್ ಉದ್ದ ಹಾಗೂ 46 ಮೀಟರ್ ಅಗಲದ ಕಾರಿಡಾರ್ ರಸ್ತೆ. ಆ 116, 115 ಮೀಟರ್ ಮತ್ತು 46 ಮೀಟರ್ ಅಗಲದ ಏನೆಲ್ಲ ಕೃಷಿಗಳಿದೆ, ಅದು ಅಡಿಕೆ ಮರ ಇರ್ಬೋದು, ತೆಂಗು ಇರ್ಬೋದು, ನಮ್ಮದು ಕಾಳುಮೆಣಸು ಬಳ್ಳಿ ಇರ್ಬೋದು, ರಬ್ಬರ್ ಇರ್ಬೋದು, ಬೆಳೆ ಬಾಳುವಂಥ ಕಾಡು ಅರಣ್ಯ ಇಲಾಖೆಯ ಒಂದು 543 ಎಕರೆ ಅರಣ್ಯದಲ್ಲಿರುವಂಥ ಕಾಡು ಮರಗಳನ್ನೆಲ್ಲವನ್ನು ಕೂಡ ನೆಲಸಮ ಮಾಡಿ ಯೋಜನೆಯನ್ನು ಮಾಡಬೇಕಾದಂಥದ್ದು ಇದೆ.